ಹೊರಮಾವು ಬಿಬಿಎಂಪಿ ಕಚೇರಿ ಕಸದ ತೊಟ್ಟಿಯಾಗಿ ಮಾರ್ಪಾಡಾಗ್ತಿದೆ. ಸಂಜೆಯಾದರೆ ಪುಂಡ ಪೋಖರಿಗೆ ಹಾಗೂ ಕುಡುಕರ ತಂಗುದಾಣವಾಗ್ತಿದೆ ಎಂದು ಸಾಮಾಜಿಕ ಹೋರಾಟಗಾರ ಸುಭಾಷ್ ಎಸ್ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಹೊರಮಾವು ಬಿಬಿಎಂಪಿ ಕಚೇರಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಎಂದು ಹೆಸರನ್ನ ಪಡೆದರೂ ಕಚೇರಿಗಳು ಮಾತ್ರ ಬದಲಾವಣೆಯಾಗ್ತಾ ಇಲ್ಲ. ಸಂಜೆ ಆರು ಗಂಟೆಯಾದರೆ ಮುಗಿತು, ಪುಂಡ ಪೋಖ್ರಿಗಳು ಮತ್ತು ಮದ್ಯಪಾನ ಮಾಡುವಂತಹವರು ಇಲ್ಲಿ ಬಂದು ಸೇರ್ತಾರೆ. ಬಿಬಿಎಂಪಿ ಅಧಿಕಾರಿಗಳಿಗೆ ವಿಚಾರದ ಬಗ್ಗೆ ಅರ್ಜಿ ಸಲ್ಲಿಸಿದಾಗ ಕಾಂಪೌಂಡ್ ಗೋಡೆಯನ್ನ ನಿರ್ಮಿಸಿ ಸೆಕ್ಯೂರಿಟಿಯನ್ನ ನೇಮಿಸುವುದಾಗಿ ಹೇಳಿದ್ರು. ಸುಮಾರು ಆರು ತಿಂಗಳು ಕಳೆದರೂ ಯಾವುದೇ ರೀತಿಯ ಬದಲಾವಣೆ ಮಾಡಿಲ್ಲ. ಯಾವುದೋ ಹಳೆಯ ತುಕ್ಕು ಹಿಡಿದ ಕಬ್ಬಿಣವನ್ನ ತಂದು ಹಾಕಿದ್ದಾರೆ. ಮಳೆ ಬಂದ್ರೆ ತುಕ್ಕು ಹಿಡಿದ ಕಬ್ಬಿಣದ ನೀರು ಬಿಬಿಎಂಪಿ ಕಚೇರಿಯ ತಳಪಾಯಕ್ಕೆ ಬಂದು ನಿಲ್ಲುತ್ತದೆ. ಕಚೇರಿಯ ಬಳಿ ಸ್ವಚ್ಛತೆ ಮಾಡದೆ ಇದೇ ರೀತಿ ಮುಂದುವರೆದರೆ ಸ್ಥಳೀಯರೆಲ್ಲರೂ ಸೇರಿ ಬಿಬಿಎಂಪಿ ಕಚೇರಿಗೆ ಬೀಗ ಹಾಕಿಸಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. Bureau report, Prajapower T V, K R Pura.
Subhash S ಸಾಮಾಜಿಕ ಹೋರಾಟಗಾರ ಅಂತೇಳಿ. ಈಗಾಗಲೇ ಇದು ಮೂರನೇ ದೂರೇನೋ ಕೊಡ್ತಾ ಇದ್ದೀನಿ. ಇದು ಬಿ ಬಿ ಎಂ ಪಿ ಬರ್ತಾ ಬರ್ತಾ ಕಸದ ತೊಟ್ಟಿ ಆಗ್ತಾನೆ ಇದೆ. ಬಿ ಬಿ ಎಂ ಪಿ ಅನ್ನೋ ಹೆಸರು ಬದಲಾವಣೆ ಆದಂಗೆ ಗ್ರೇಟರ್ ಬೆಂಗಳೂರು ಅಂತ, ಆದ್ರೆ ಇಲಾಖೆಯಲ್ಲಿರುವಂತ ಆಫೀಸ್ಗಳು ಮಾತ್ರ ಬದಲಾವಣೆ ಆಗಲ್ಲ. ಇದು ನಂದು ಎರಡನೇ ದೂರು. ಈಗಾಗಲೇ ಸ್ಥಳೀಯರು ಸಹ ಸುಮಾರು ದೂರುಗಳನ್ನ ಕೊಡ್ತಾ ಕೊಟ್ಟಿದ್ದಾರೆ. ಇಲ್ಲಿ ನೈಟ್ ಒಂದು ಆರು ಗಂಟೆ ಆರೂವರೆ ಆಯ್ತು, ಡೋರ್ ಇಲ್ಲಿ ಕ್ಲೋಸ್ ಆಗುತ್ತೆ. ಬಾರ ಬಾರಲ್ಲಿರುವಂತ ಪುಂಡರು ಪೋಕಿಗಳೆಲ್ಲ ಇಲ್ಲಿ ಬಂದ್ಬಿಟ್ಟು ಆ ಬಾರಲ್ಲಿ ಕುಡಿಬೇಕಾಗಿರೋಂಥದ್ದೆಲ್ಲ ಇಲ್ಲಿ ತಗೊಂಬಂದ್ ಕುಡ್ಕೊಂಡು ಕುತ್ಕೊಳ್ತಾರೆ. ಸೊ ಇಲ್ಲಿ office twenty four into seven ಅಂತ ಒಪ್ಕೊಳ್ತೀನಿ. ಯಾಕಂದ್ರೆ ನೋಡಿ, ಸೆಕ್ಯೂರಿಟಿ ಇಲ್ಲ. ನಾನು ಲಾಸ್ಟ್ ಟೈಮ್ ಕೂಡ ಅಷ್ಟೇ ಜೈಂಟ್ ಕಮಿಷನರ್ ಅವ್ರಿಗೆ ಮತ್ತೆ ಕಮಿಷನರ್ ಅವ್ರಿಗೆ ನಾನು ದೂರನ್ನ ಸಲ್ಲಿಸಿದ್ದೆ. ನಾವು ಈ ಕೂಡಲೇ ಎಲ್ಲ ಸ್ವಚ್ಛತಾ ಮಾಡ್ಬಿಟ್ಟು ಅಂತ ಸ್ವಚ್ಛತಾ ಮಾಡಿ ನನ್ಗೆ ಇಮಿಡಿಯೇಟ್ ನನ್ನ ಫೋಟೋನು ಹಾಕಿದ್ರು. ತದನಂತರ ಒಂದು ಸೆಕ್ಯೂರಿಟಿ ನೇಮಕ ಮಾಡ್ತೀನಿ ಅಂತಂದ್ರು, ಮಾಡಿಲ್ಲ. ಗೇಟ್ಗಳಿಗೆ ಬೀಗ ಇಲ್ಲ, ಕಾಂಪೌಂಡ್ ಬೇರೆ, ಚಿಕ್ಕ ಮಕ್ಳು ಕೂಡ ಆರ್ಬೋದು ಅಷ್ಟಿದೆ. ಆಫೀಸ್ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಸಂಜೆ ಆರು ಗಂಟೆ ಏಳು ಗಂಟೆ ಆತಂದ್ರೆ ಹನ್ನೊಂದು ಗಂಟೆವರೆಗೂ ಕುಡ್ಕೊಂಡು ಕೂತಿರ್ತಾರೆ. ಸ್ಥಳೀಯರು ಕೂಡ ಓಡಾಡಂತ ಜಾಗ, ಮುಂದೆನೆ ಸರ್ಕಲ್ ಇದೆ ಹೊರಮಾವಲ್ಲಿ. ಇದುವರೆಗೂ ಈ ಬಿ ಬಿ ಎಂ ಪಿ ಅಧಿಕಾರಿಗಳು ದಪ್ಪ ಚರ್ಮದವರು ಎಷ್ಟು ಸರಿ ಹೇಳಿದ್ರು ಇವ್ರು ಕೇಳಲ್ಲ. ಇಲ್ಲಿ ನೋಡಿ, ಅಲ್ಲಿ ಸುಮಾರು ಒಂದು ಒಂದೂವರೆ ತಿಂಗಳಾಯ್ತು, ಅದ್ ಯಾವ್ದೋ ಕಂಬಿ ಎಲ್ಲಿದ್ದೋ ಕಂಬಿ ಎತ್ಕೊಂಡ್ಬಂದ್ ಹಾಕಿದ್ದಾರೆ. ಅದು ತುಕ್ಕು ಹಿಡಿದು ಮಳೆ ನೀರ್ ಬಂದು ಆ ತುಕ್ಕು ನೀರೆಲ್ಲ ಹರ್ಕೊಂಡು ಈ ಇದು ಬೇಸ್ಮೆಂಟ್ಗೆ ಬರ್ತಾ ಇದೆ. ಇದರಿಂದ ಏನೇನ್ ತೊಂದರೆಗಳಾಗುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗ್ಬೇಕು. ಈ ಆಫೀಸಲ್ಲಿ ಬರೋರು ಆಫೀಸ್ ಒಳಗಡೆ ಕೂತ್ಕೊಂತಾರೆ, ಹೊರಗಡೆ ಕೂತ್ಕೊಂಡು ಪಾರ್ಕ್ ತರ ಬರೀ ಮೇಲ್ನೋಟಕ್ಕೆ ಮಾತ್ರ ಇದೆ ಹೊರತು ಯಾವ್ದೇ ಕಾರಣಕ್ಕೂ ಇಲ್ಲಿ ಇವರು ಸರಿಪಡಿಸೋಣ ಅಂತ ಕಾಣ್ತಾ ಇಲ್ಲ. ಸಂಬಂಧ ಅಧಿಪಾಟ್ ಅಧಿಕಾರಿಗಳಿಗೆ, ಈ ಈ ಕ್ಲೀನ್ ಮಾಡೋ ಅಧಿಕಾರಿಗಳಿಗೆ ದಯವಿಟ್ಟು ಈ ಕೂಡಲೇ ಸರಿಪಡಿಸ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಈ ಆಫೀಸ್ಗಳಿಗೆಲ್ಲ ಬೀಗ ಹಾಕ್ಬೇಕಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೊರಮಾವು ಬಿಬಿಎಂಪಿ ಕೆಆರ್ ಪುರ ಕೆಆರ್ ಪುರಂ ವಲಯ ಜಂಟಿ ಆಯುಕ್ತರು ಸುಧಾ ಮೇಡಮ್ ರವರೇ, ದಯವಿಟ್ಟು ಇದನ್ನ ಗಮನಿಸಬೇಕಾಗಿದೆ.